ಈ ದಿನದ ಬಿಗ್ ಬುಲೆಟಿನನ್ನು ಈ ರೀತಿ ಪ್ರಾರಂಭ ಮಾಡ್ತಿದ್ದೀವಿ ಅಂತೇನು ಗಾಬರಿ ಇಲ್ಲ.
Hi guys, welcome to my channel. ಇವತ್ತು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಶನಿವಾರ ಆಗಿದ್ದರಿಂದ ದೇವ್ರ ಪೂಜೆ ಮಾಡಿ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಮನೇಲಿ ಪೂಜೆ ಮಾಡಿಬಿಟ್ಟು ಒತ್ನಂತೆ ಬಲ ಅಂತ ಅಂದರೆ ಮುಕ್ಕಾಲು ಗಂಟೆ ಕಾಯಿಸ್ಬಿಟ್ಟು ಇವಾಗ ಬಂದವನೆ. ಗಾಡಿಗೆ ಏನೋ ಕೀ ಆಯ್ತಿರ್ಲಿಲ್ಲ, ಅದಾಯ್ತಿರ್ಲಿಲ್ಲ, ಇದಾಯ್ತಿರ್ಲಿಲ್ಲ. ಅವ್ನು ಬಂದಮೇಲೆ ಪೂಜಾರಿಗಳು ಬಂದರು. ಹಾಗೆ ಬಾಕ್ಸ್ನ ನೋಡ್ಕೊಂಡು ನಮ್ಮಪ್ಪ ತೋಟದ ಹತ್ರ ಬಾ ಕಾಯಿ ಕೀಳಬೇಕು ಅಂತು. ಅಲ್ಲಿಗೆ ಹೋದೆ. ಅಷ್ಟೊತ್ತು ಖಾಲಿ ಏಣಿ ಹಾಕಿತ್ತು.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ನಾನು ಮರ ಹತ್ತಿ ಕಾಯೆಲ್ಲ ಕಿತ್ತಾಕ್ತೆ. ಒಂದು ಹದಿನೈದು ಮರ ಕಾಯಿ ಕಿತ್ತಾಕ್ತೆ. ಗಾಡಿ ಚೈನು ಫುಲ್ಲು ಲೂಸ್ ಆಗಿತ್ತು. ಅದನ್ನು ಟೈಟ್ ಮಾಡಿಸ್ಕೊಬರೋಣ ಅಂದ್ಬಿಟ್ಟು ಮೆಕ್ಯಾನಿಕ್ ಶಾಪ್ಗೆ ಹೋದೆ. ಅಲ್ಲಿ ನನ್ನ ಗಾಡಿ ಮೇಲೆ ಕುತ್ಕೊಂಡೇ ಚೈನ್ ಟೈಟ್ ಮಾಡಿಸ್ಬೇಕು, ಇಲ್ಲಾಂದರೆ ಅದು ಸರಿಯಾಗಿ ಸೆಟ್ಟಿಂಗ್ ಆಗಲ್ಲ. ಅದರಿಂದ ಕುತ್ಕೊಂಡು ಟೈಟ್ ಮಾಡಿಸ್ಬಿಟ್ಟು ಅಲ್ಲಿಂದ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಕೆಲಸ ಮುಗಿಸ್ಕೊಂಡು ತಿಂಡಿ ಬೆಳಗ್ಗೆಯಿಂದನೂ ಮಾಡಿರಲಿಲ್ಲ. ತಿಂಡಿ ಮಾಡೋಷ್ಟರಲ್ಲಿ ಹನ್ನೆರಡುವರೆ ಆಗಿತ್ತು. ಸ್ವಲ್ಪ ತಿಂಡಿ ಮಾಡೋಣ ಅಂದ್ಬಿಟ್ಟು ಹೋಟ್ಲು ಹೋಗಿ ತಿಂಡಿ ಮಾಡ್ಕೊಂಡು
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ತಿಂಡಿ ಮುಗಿಸ್ಕೊಂಡು ಒಂದು ಎಲೆಕ್ಟ್ರಿಕ್ ಕೆಲಸ ಇತ್ತು. ಅದು ಮುಗಿಸಾದ್ಮೇಲೆ ಈ ಥರ ಇತ್ತು ಗೈಸ್.
ಓಡೇ ಬಿಡ್ತೀನಿ ಲಗಾಸು.
ಅದನ್ನು ಮುಗಿಸ್ಕೊಂಡು ಸ್ವಲ್ಪ ಕಾಯಿ ಹಿಡಿಯುವ ಅಂತ ನಮ್ಮ ಅಪ್ಪ ಕರೀತು. ಸೊ ಕಾಯಿ ಹಿಡಿಯೋಕ್ಕೆ ಬಂದೆ. ಅದು ಮುಗಿಸ್ಕೊಂಡು ಹೆಲ್ಮೆಟ್ಗೆ ಮೊಬೈಲ್ ಆರ್ಡ್ರ್ ಹಾಕಿದೆ, ಅದು ಬಂದಿತ್ತು. ಅದನ್ನೆಲ್ಲ ಫಿಟ್ ಮಾಡಿದೆ. ಫಿಟ್ ಮಾಡಾದಮೇಲೆ ಆ ಓಡರ್ದು ಹೆಂಗೆ ಕ್ಲ್ಯಾರಿಟಿ ಬರ್ತದೆ ಅಂತ ಅಂದ್ಬಿಟ್ಟು ಹೋಗಿ ಫಿಟ್ ಮಾಡಿ ನೋಡಿದೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಗಾಯ್ಸ್, ನಮ್ಮ ಗೋಬಿ ಪ್ರಕಾಶ್ ಅಣ್ಣವರು ಒಂದು ನಾಲ್ಕು ಮಾತಾಡ್ತಾರಂತೆ, ಕೇಳಿಸ್ಕೊಬನ್ನಿ.
ಅಣ್ಣ ಮಾತಾಡು, ಏನೋ ಮಾತಾಡೋದು ಏನೋ ಅರ್ಕತಿಲ್ಲ ಅವಾಗ. ಅಣ್ಣ ಅಣ್ಣ ಅದೇನೋ ಮಾತಾಡ್ತಿದ್ದಾರ, ಮಾತಾಡು ಇವಾಗ ಮುಂದೆ ಮುಂದೆಗೆ ಅದೇನೋ ಮಾತಾಡ್ತಿದ್ದಲ್ಲ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಅಲ್ಲಿಂದ ಬಂದು ಜೋಳ ಎಲ್ಲ ಕಟ್ ಮಾಡಿ ನಮ್ಮಮ್ಮ ಕರುಗೆ ಹಾಲು ಕುಡಿಸ್ತು. ನಾನು ನಮ್ಮ ಕೆಂಚಂಗೂ ಕರಿಯಂಗೂ ಹಾಲುದೆ. ಹಾಲು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಉದ್ಬಿಟ್ಟು ಮೇವೆಲ್ಲ ಹಾಕ್ಬಿಟ್ಟು ಕಟಾಕ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.